ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ ಸತ್ಯ ಸುದ್ದಿ ನ್ಯೂಸ್.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕು ಹರಪನಹಳ್ಳಿ ನಗರದಲ್ಲಿ ಅಂಜುಮಾನ್ ಸಂಸ್ಥೆ ಅಧ್ಯಕ್ಷರ ವಜಾ ನಿರ್ಣಯ. ಹೌದು ವೀಕ್ಷಕರೇ, ಹರಪನಹಳ್ಳಿ ಪಟ್ಟಣದ ಅಂಜುಮಾನ್ ಎ ಇಸ್ಲಾಹುಲ್ ಮುಸ್ಲಿಮೀನ್ ಸಂಸ್ಥೆಯ ವಿರುದ್ಧವಾಗಿ ನಡೆದುಕೊಳ್ಳುತ್ತಿರುವ ಸಂಸ್ಥೆಯ ಅಧ್ಯಕ್ಷ ಎನ್ಎಂ ನೂರ್ ಅಹಮದ್ ಅವರನ್ನ ಅಧ್ಯಕ್ಷ ಸ್ಥಾನದಿಂದ ಅನರ್ಹಗೊಳಿಸಿ ಕಾರ್ಯಕಾರಿ ಸಮಿತಿ ಸಭೆಯಲ್ಲಿ ಸರ್ವ ಸದಸ್ಯರು ತೀರ್ಮಾನ ಕೈಗೊಂಡಿದ್ದಾರೆ. ಸಂಸ್ಥೆಯ ಉಪಾಧ್ಯಕ್ಷ ಸಮೀವುಲ್ಲಾ ಅಧ್ಯಕ್ಷತೆಯಲ್ಲಿ ನಡೆದ ತುರ್ತು ವಿಶೇಷ ಕಾರ್ಯಕಾರಿ ಸಮಿತಿ ಸಭೆಯಲ್ಲಿ ಹಾಜರಿದ್ದ ಸಂಸ್ಥೆಯ ಸದಸ್ಯರು ಸುದೀರ್ಘವಾಗಿ ಚರ್ಚಿಸಿ ಈ ತೀರ್ಮಾನ ಕೈಗೊಂಡಿದ್ದಾರೆ. ಎನ್ಎಂ ನೂರ್ ಅಹಮದ್ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಸುಮಾರು 6 ತಿಂಗಳು ಕಳೆದರೂ ಯಾವುದೇ ಕಾರ್ಯಕಾರಿಣಿ ಸಭೆ ಕರೆದಿಲ್ಲ. ಬೈಲಾದ ಗುರಿ ಉದ್ದೇಶಗಳು ಪಾಲಿಸದೆ ಬೈಲಾ ನಿಯಮದ ಉಲ್ಲಂಘನೆ ಮಾಡಿರುವುದರಿಂದ ಹಾಗೂ ಕಾರ್ಯಕಾರಿ ಸಮಿತಿಯ ನಿರ್ಧಾರ ಮತ್ತು ತೀರ್ಮಾನಗಳ ವಿರುದ್ಧ ನಡೆದುಕೊಂಡು ಬಂದಿದ್ದಾರೆ. ಇಸ್ಲಾಂ ಸಂಪ್ರದಾಯದ ವಿರುದ್ಧ ನಡೆದುಕೊಂಡಿರುವುದು ಮತ್ತು ಸಂಸ್ಥೆಯನ್ನ ರಾಜಕೀಯವಾಗಿ ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಈ ಅಂಶವನ್ನ ಪರಿಗಣಿಸಿ ಸಂಸ್ಥೆಯ ಗುರಿ ಮತ್ತು ಉದ್ದೇಶಗಳ ಉಳಿವಿಕೆಗಾಗಿ ಅಧ್ಯಕ್ಷ ನೂರ್ ಅಹಮದ್ ಅವರನ್ನ ಅಧ್ಯಕ್ಷ ಸ್ಥಾನದಿಂದ ಅನರ್ಹಗೊಳಿಸಿ ಸದಸ್ಯರು ಸರ್ವಾನುಮತದಿಂದ ಅನುಮೋದಿಸಿದ್ದಾರೆ. ಸಭೆಯಲ್ಲಿ ಸಂಸ್ಥೆಯ ಕಾರ್ಯಕಾರಿಣಿ ಪದಾಧಿಕಾರಿಗಳಾದ ಖಲಿ ಸಮೀವುಲ್ಲಾ, ಜಬಿಹುಲ್ಲಾ, ಮೆಹಬೂಬ್ ಸಾಬ್, ಸಿರಾಜುದ್ದೀನ್, ಜಾವಿದ್ ಎಂಕೆ, ಮುಜೀಬುರ್ ರಹಿಮನ್, ರಿಯಾಜ್ K, Mohammed C, Zakir Hussain, SK Samiulla, Khalid SK, Altaf SK, Nizamuddin Sab, Shabir ಸಾಲ್ ಮೂರಳ್ಳಿ, ಶೇಖ್ ಶವಲ್ಲಿ, ಚಾಂದ್ ಬಾಷಾ, ನಿಸಾರ್ ಸೇರಿದಂತೆ 29 ಸದಸ್ಯರು ಇದ್ದರು. ವರದಿ ಸಲೀಂ ಸಾಬ್ ಒಂಬಳಗಟ್ಟಿ, Satya Suddi News Kannada, ಹರಪನಹಳ್ಳಿ.